Hi friends, welcome to Radha Fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು 32 ಇಂಚಸ್ಸು ಎಡೆ ಸುತ್ತಳತೆ ಇರುವಂತಹ ಬ್ಲೌಸನ್ನು ಮಾರ್ಕ್ ಮಾಡಿ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಮತ್ತು ಆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ನೋಡಿ, ಇದು ಮೆಜರ್ಮೆಂಟು. ಉದ್ದ 15 ಇಂಚಿದೆ, ಅಗಲ 32 ಇಂಚು, ತೋಳುದ್ದ 5 ಇಂಚು, ತೋಳು ಅಗಲ 5.5, ಕಂಕ್ಳು 15.5, ನಡ 26, ಫ್ರಂಟ್ ಡೀಪು 7.5, ಬ್ಯಾಕ್ ಡೀಪು 10.5 ಮತ್ತು ಶೋಲ್ಡರು 2.25. ಈ ಇಷ್ಟು ಮೆಜರ್ಮೆಂಟನ್ನು ಯಾವ ರೀತಿ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾವು ಒಂದು ಭಾಗನ ತಗೋಬೇಕು. 32 ಇಂಚನ್ನು 4 ಭಾಗ ಮಾಡಿದ್ರೆ 8 ಇಂಚ್ ಬರುತ್ತೆ. ಅದನ್ನು ನಾವೀಗ ಮಾರ್ಕ್ ಹಾಕಬೇಕು. ನೋಡಿ, 8 ಇಂಚ್ಗೆ 2.5 ಇಂಚು ಎಕ್ಸ್ಟ್ರಾ ಸೇರಿಸಿ ನಾನು ಪೀಸನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟನ್ನು ಮಾರ್ಕ್ ಹಾಕೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾವು ಎಡ್ಜಲ್ಲಿ ಸ್ವಲ್ಪ ಮಾರ್ಜಿನನ್ನು ಹಾಕಬೇಕು. ಇದು ಸೈಡ್ ಕಟ್ಟಾಗುತ್ತೆ. ಉದ್ದ 15 ಇಂಚು, 15 ಇಂಚ್ಗೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು 16 ಇಂಚ್ಗೆ ಮಾರ್ಕ್ ಹಾಕಬೇಕು. ಡೀಪು 10.5 ಇಂಚಿದೆ. 10.5 ಇಂಚ್ಗೆ ಅರ್ಧ ಇಂಚು ಸೇರಿಸಿ ನಾವಿಲ್ಲಿಗೆ ಮಾರ್ಕ್ ಹಾಕಬೇಕು. ನೆಕ್ ಅಗಲವನ್ನು ನಾವು ಎಷ್ಟು 2.75 ಇಂಚ್ಗೆ ಮಾರ್ಕ್ ಹಾಕತ್ತಾ ಇದ್ದೀನಿ. ನಾವು ಇಲ್ಲಿ ನೆಕ್ ಹತ್ರ 1.5 ಇಂಚ್ಗೆ ಮಾರ್ಕ್ ಹಾಕತ್ತಾ ಇದ್ದೀನಿ. ಇದನ್ನು ಈಗ ಮಾರ್ಕ್ ಹಾಕಬೇಕು. ನಾವು ಇದನ್ನು ಈಗ ಶೇಪನ್ನು ತಗೋಬೇಕು. ನಾನಿಲ್ಲಿ ರೌಂಡ್ ಶೇಪನ್ನು ತಗೋತಾ ಇದ್ದೀನಿ. ಇಲ್ಲಿ ಸ್ಕ್ವೇರ್ ಸ್ಕ್ವೇರ್ ಬರುತ್ತಲ್ಲ, ಅದರಲ್ಲಿ ಸ್ವಲ್ಪ ರೌಂಡ್ ಬರುತ್ತೆ, ಆ ಶೇಪನ್ನು ತಗೋತಾ ಇದ್ದೀನಿ. ಈಗ ಇದನ್ನು ನಾವು ಸ್ಟ್ರೈಟಾಗಿ ಗೆರೆ ಹಾಕಬೇಕು.
ನಾವು ಭುಜ 2¼ ಇಂಚಿದೆ. 2 ಕಾಲಿಗೆ 3/4 ಇಂಚ್ ಸೇರಿಸಿ 3 ಇಂಚ್ಗೆ ನಾವು ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು ಮಾರ್ಕ್ ಹಾಕಬೇಕು. ನಾವು 5 ಕಂಕ್ಳಿನ ಆರ್ಮುಲ್ ರೌಂಡನ್ನು ಕಂಕ್ಳು ಸುತ್ತಳತೆ ನಾವು 5.5 ಇಂಚನ್ನು ತಗೋತಾ ಇದ್ದೀನಿ. ಈಗ ಇದನ್ನು ಮಾರ್ಕ್ ಹಾಕಬೇಕು. ನಾವು ಇಲ್ಲಿ ಶೇಪ್ ತಗೋಬೇಕು. ಶೇಪ್ ತಗೊಳ್ಳೋಕ್ಕೆ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅಂದರೆ ನಾವಿಲ್ಲಿ ಎಷ್ಟು ಲೆಂತನ್ನು ತಗೊಂಡಿದ್ದೇವೋ ಅದರಲ್ಲಿ ಅರ್ಧಕ್ಕೆ ನಾವು ಮಾರ್ಕ್ ಹಾಕಬೇಕು. 2¾ ಇಂಚ್ಗೆ ಮಾರ್ಕ್ ಹಾಕತ್ತಾ ಇದ್ದೀನಿ ಇಲ್ಲಿಂದ ಇಲ್ಲಿಗೆ. ಹಾಗೆ ನಾವು ಅಗಲ ಎಷ್ಟಿದೆ, 8 ಇಂಚಿದೆ, 8 ಇಂಚ್ಗೆ ಮಾರ್ಕ್ ಹಾಕಬೇಕು. ಇದರಲ್ಲಿ ಎಷ್ಟು ಬರುತ್ತೆ ಅದರ ಅರ್ಧವನ್ನು ನಾವು ಮಾರ್ಕ್ ಹಾಕಬೇಕು. 2.5 ಇಂಚಲ್ಲಿ ನಾವು 1¼ ಇಂಚ್ಗೆ ಮಾರ್ಕ್ ಹಾಕತ್ತಾ ಇದ್ದೀನಿ. ಈಗ ಇದನ್ನು ನಾವು ಶೇಪ್ ತಗೋಬೇಕು. ಈಗ ನಡಿನ ಸುತ್ತಳತೆ 26 ಇಂಚಿದೆ. 26ರಲ್ಲಿ ನಾವು 4 ಭಾಗನ ಮಾಡ್ಕೋಬೇಕು. ಅದರಲ್ಲಿ ಒಂದು ಭಾಗನ ನಾವು ಮಾರ್ಕ್ ಹಾಕಬೇಕು. 6.5 ಇಂಚ್ ಬರುತ್ತೆ. 6.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕಬೇಕು. ಇದರಲ್ಲಿ ನಾವು 1 ಇಂಚು ಡಾಟ್ಸನ್ನು ಹಿಡಿಯೋದಕ್ಕೆ ಮಾರ್ಕ್ ಹಾಕಬೇಕು. ಮತ್ತು ಮಾರ್ಜಿನ್ಗೋಸ್ಕರ 2 ಇಂಚು ನಾವು ಇಲ್ಲೂ ಕಂಕ್ಳ ಹತ್ರನೂ ಕೂಡ ಅಷ್ಟೇ 2 ಇಂಚು ಮಾರ್ಕಿಂಗನ್ನು ಹಾಕಬೇಕು. ನಾವು ಮಾರ್ಕ್ ಹಾಕಬೇಕು.
ನಾವು ಇದರಲ್ಲಿ ನಡಿನ ಮೆಜರ್ಮೆಂಟಲ್ಲಿ ನಾವು ಅರ್ಧಕ್ಕೆ ಮಾರ್ಕ್ ಹಾಕಬೇಕು. ಅರ್ಧಕ್ಕೆ ಮಾರ್ಕ್ ಹಾಕೊಂಡು ಇಲ್ಲಿ ಆ ಕಡೆ ಇಂಚು ಅರ್ಧ ಇಂಚು, ಈ ಕಡೆ ಇಂಚು ಅರ್ಧ ಇಂಚು ಮಾರ್ಕನ್ನು ಹಾಕಬೇಕು. 4 ಇಂಚ್ಗೆ ಮಾರ್ಕ್ ಹಾಕೊಂಡು ಇದನ್ನು ಸ್ಟ್ರೈಟಾಗಿ ಗೆರೆ ಹಾಕಬೇಕು. ಇದು ನಾವು ಫಿಲ್ಟನ್ನು ಹಿಡಿಬೇಕು. ಈ ರೀತಿ ಫಿಲ್ಟನ್ನು ಹಿಡಿಯೋದಕ್ಕೆ ಇಲ್ಲಿ 1 ಇಂಚು ಎಕ್ಸ್ಟ್ರಾನ ಮಾರ್ಕನ್ನು ಹಾಕೊಂಡಿರೋದು. ನಾವು ಇಲ್ಲಿ ಸ್ವಲ್ಪ 1/4 ಇಂಚು ಮಾರ್ಕನ್ನು ಹಾಕಬೇಕು. ಇದನ್ನು ನಾವು ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ಸ್ಟ್ರೈಟಾಗಿ ಮಾರ್ಕನ್ನು ಹಾಕಬೇಕು. ನೆಕ್ಸ್ಟ್ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಆಯ್ತು, ಕಟ್ ಮಾಡಿ ಆಯಿತು. ನಾವಿಲ್ಲಿ ನ್ಯಾಚನ್ನು ಹಾಕಬೇಕು. ಈಗ ಇದೇ ರೀತಿ ಈ ಕಡೆಯೂ ಕೂಡ ಮಾರ್ಕನ್ನು ಹಾಕಬೇಕು. ಪಾರ್ಟು ಕಟಿಂಗ್ ಆಯಿತು. ನೆಕ್ಸ್ಟ್ ನಾವು ಫ್ರಂಟ್ ಪಾರ್ಟನ್ನು ಯಾವ ರೀತಿ ಮಾರ್ಕ್ ಹಾಕಿ ಕಟಿಂಗ್ ಮಾಡೋದು ಅಂತ ನೋಡೋಣ. ಫ್ರಂಟ್ ಪಾರ್ಟನ್ನು ನಾವು ಕಟಿಂಗ್ ಮಾಡಬೇಕಾದ್ರೆ ಓಪನ್ ಸೈಡು ನಮ್ಮ ಸೈಡ್ ಇರಬೇಕು. ಈಗ ಇದನ್ನು ನಾವು ಸ್ವಲ್ಪ 1/4 ಇಂಚು ಮಾರ್ಜಿನನ್ನು ಬಿಟ್ಟು ಮಾರ್ಕ್ ಹಾಕಬೇಕು. ಸ್ಟ್ರೈಟಾಗಿ ಒಂದು ಮಾರ್ಕನ್ನು ಹಾಕಬೇಕು.
ಕಟ್ ಮಾಡಿ. ಈಗ ಉದ್ದ 15 ಇಂಚಿದೆ. ಅದರಲ್ಲಿ ನಾವು ಈಗ 2.5 ಇಂಚು ಎಕ್ಸ್ಟ್ರಾ ತಗೊಂಡು 17.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಕಟ್ ಮಾಡು. ನೆಕ್ಸ್ಟು ಆನ್ ಮಾಡು. ಈಗ ಇದನ್ನು ನಾವು ನೆಕ್ಸ್ಟು ಮಾರ್ಕ್ ಹಾಕಬೇಕು. ಇದನ್ನು ನಡಿಪಟ್ಟಿಗೆನ ಮಾರ್ಕ್ ಹಾಕಬೇಕು. ನಡಿಪಟ್ಟಿಗೆ ನಾವು 4 ಇಂಚ್ಗೆ ಮಾರ್ಕ್ ಹಾಕಬೇಕು. ನಾವು ಅದ್ರ ಕೆಳಗಡೆ ಅದ್ರ ಪಕ್ಕ ನಾವು ಸ್ವಲ್ಪ 3 ಇಂಚ್ಗೆ ಮಾರ್ಕ್ ಹಾಕಬೇಕು. ಇಲ್ಲೂ ಕೂಡ ಅಷ್ಟೇ 3 ಇಂಚ್ಗೆ ಮಾರ್ಕ್ ಹಾಕಬೇಕು. ನಾವು ಇಲ್ಲಿ ಈ ರೀತಿ 3.25 ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು 2 ಇಂಚ್ಗೆ ಮಾರ್ಕ್ ಹಾಕಬೇಕು. ಈ 2 ಇಂಚು ಮಾರ್ಕು ಡಾಟ್ಸನ್ನು ಹಿಡಿಯೋದಕ್ಕೆ. ಈಗ ಇದನ್ನು ನಾವು ಕ್ರಾಸಾಗಿ ನಡಿಪಟ್ಟಿಯನ್ನು ಕ್ರಾಸಾಗಿ ಲೈನನ್ನು ಹಾಕಬೇಕು. ಆಯಿತಾ? ಇಲ್ಲಿ ನಾವು ನೆಕ್ಕನ್ನು ನಾವು 1.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಮತ್ತು ಶೋಲ್ಡರ್ ಕೂಡ 2.25 ಇಂಚ್ಗೆ 3.75 ಇಂಚು ಎಕ್ಸ್ಟ್ರಾ ತಗೊಂಡು 3 ಇಂಚ್ಗೆ ಮಾರ್ಕ್ ಹಾಕಬೇಕು. ನಾವು ಕಂಕ್ಳನ್ನು ನಾವು 5.5 ಇಂಚು ಉದ್ದನ ತಗೊಂಡಿದ್ದು. ಈಗ ಇಲ್ಲೂ ಕೂಡ ಅಷ್ಟೇ 1.5 ಇಂಚ್ಗೆ ಮಾರ್ಕ್ ಹಾಕೊಂಡು ಅಲ್ಲಿಂದ ನಾವು 3.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಇಲ್ಲಿ ನಾವು ಕರೆಕ್ಟಾಗಿ 5.5 ಇಂಚ್ಗೆ ಶೇಪ್ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಮಾರ್ಕನ್ನು ಹಾಕಬೇಕು. ಈಗ ಫ್ರಂಟ್ ಡೀಪ್ ನಾವು 7.5 ಇಂಚಿದೆ. ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು 8 ಇಂಚ್ಗೆ ಮಾರ್ಕ್ ಹಾಕಬೇಕು. ಇದು ಶೇಪ್ ತಗೋಬೇಕು. ನಾನು 2.25 ಇಂಚನ್ನು ಶೇಪ್ಗೆ ತಗೋತಾ ಇದ್ದೀನಿ. ನಾ ಶೇಪು ರೌಂಡ್ ಶೇಪನ್ನು ತಗೋತಾ ಇದ್ದೀನಿ.
ಇಲ್ಲಿ ಉದ್ದವನ್ನು ಅಗಲವನ್ನು ತಗೋಬೇಕು. ಅಗಲ 8 ಇಂಚಿದೆ, ಅದಕ್ಕೆ 3/4 ಇಂಚ್ ಸೇರಿಸಿ ಮಾರ್ಕನ್ನು ಹಾಕಬೇಕು. 2 ಇಂಚು ಮಾರ್ಜಿನ್ಗೋಸ್ಕರ ನಾವಿಲ್ಲಿ ಕಂಕ್ಲ ಸೇಫನ್ನು ತಗೋಬೇಕು. ಕಂಕ್ಲು ಸೇಫ್ಗೆ ನಾವು ಇದರಲ್ಲಿ ಅರ್ಧ ಭಾಗವನ್ನು ನಾವು ಮಾರ್ಕಿಗೆ ಹಾಕಬೇಕು. ಈಗ ಇದರಲ್ಲಿ ಎಷ್ಟು ಬಂದಿದೆ, 1.5 ಇಂಚ್ ಬಂದಿದೆ. ಇಲ್ಲೂ ಕೂಡ ಅಷ್ಟೇ 1.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಇಲ್ಲಿ ನಾವು ಅರ್ಧ ಇಂಚ್ಗೆ ಮಾರ್ಕ್ ಹಾಕಬೇಕು. ಈಗ ಇದನ್ನು ನಾವು ಶೇಪನ್ನು ನೀಟಾಗಿ ಹಾಕಬೇಕು. ಆಯಿತಾ? ನೆಕ್ಸ್ಟು ನಾವು ಡಾಟ್ಸ್ ಪ್ಯಾಟರ್ನ್ನ ಹಾಕಬೇಕು. ನಾವು ಶೋಲ್ಡರಿಂದ ಇಲ್ಲಿಗೆ 10.5 ಇಂಚಿದೆ. 10.5 ಇಂಚ್ ಅದಕ್ಕೆ ಅರ್ಧ ಸೇರಿಸಿ 11 ಇಂಚ್ಗೆ ಮಾರ್ಕನ್ನು ಹಾಕಬೇಕು. ಇಲ್ಲಿ ಸೆಂಟ್ರು ನಾವು 4¼ ಇಂಚ್ ಬರುತ್ತೆ. ಇಲ್ಲೂ ಕೂಡ ಅಷ್ಟೇ 4¼ ಇಂಚ್ಗೆ ಮಾರ್ಕ್ ಹಾಕಬೇಕು. ಉಕ್ಸ್ ಪಟ್ಟಿ ಹತ್ರ ನಾವು ಸೆಂಟರಿಗೆ ಮಾರ್ಕ್ ಹಾಕಬೇಕು. ಇಲ್ಲಿಂದ ಇಲ್ಲಿಗೆ ನಾವು 2.5 ಇಂಚ್ಗೆ ಮಾರ್ಕನ್ನು ಹಾಕಬೇಕು. ನಾವು ಕಂಕ್ಲು ಶೇಪ್ ಹತ್ರ ಕೂಡ ನಾವು ಈ ರೀತಿ 3 ಇಂಚ್ಗೆ ಮಾರ್ಕನ್ನು ಹಾಕಬೇಕು. ಈಗ ಇದನ್ನು ನಾವು ಲೈನನ್ನು ಹಾಕಬೇಕು. ನಡಿನ ಸುತ್ತಳತೆ ನಾವು 26 ಇಂಚಿದೆ. 26 ಇಂಚಲ್ಲಿ ನಾವು ಅರ್ಧ ಕಾಲು ಭಾಗ ಮಾಡಿ ಅದನ್ನು ನಾವು 6.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಇಲ್ಲಿ 3 ಇಂಚು ಮತ್ತು ನಾವು ಇಲ್ಲಿ ಕಡೆ 3.5 ಇಂಚ್ಗೆ ಮಾರ್ಕ್ ಹಾಕಬೇಕು. ಮಾರ್ಜಿನ್ಗೋಸ್ಕರ 2 ಇಂಚು. ಈಗ ಇದನ್ನು ನಾವು ಸ್ಟ್ರೈಟಾಗಿ ಗೆರೆಯನ್ನು ಹಾಕಬೇಕು.
ಅರ್ಧ ಇಂಚು ಮಾರ್ಕನ್ನು ಹಾಕಬೇಕು. ಇಲ್ಲಿ ನಾವು ಸ್ಟ್ರೈಟಾಗಿ ಗೆರೆಯನ್ನು ಹಾಕಬೇಕು. ಇಲ್ಲೂ ಕೂಡ ಅಷ್ಟೇ, ನಾವು ಅರ್ಧ ಇಂಚ್ಗೆ ಮಾರ್ಕನ್ನು ಹಾಕಬೇಕು. ಇಲ್ಲಿ ನಾವು ಶೇಪನ್ನು ತಗೋಬೇಕು. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಮಾರ್ಕ್ ಹಾಕಬೇಕು. ನಾವಿಲ್ಲಿ ಈ ರೀತಿ ನ್ಯಾಚನ್ನು ಹಾಕಬೇಕು. ನಾವು ಫ್ರಂಟನ್ನು ಕಟ್ ಮಾಡಬೇಕಾದ್ರೆ ಇಲ್ಲಿ ಕಾಲು ಇಂಚು ನಾವು ಮಾರ್ಕಿಂಗ್ ಹಾಕೊಂಡಿರ್ತೀವಲ್ಲ, ಅದನ್ನು ಹಾಗೇನೆ ಬಿಡಬೇಕು. ಕಾಲು ಇಂಚ್ ಮಾರ್ಕಿನನ್ನು ಲೈನ್ ಲೈನಲ್ಲಿ ಕಟ್ ಮಾಡಬಾರ್ದು. ಇನ್ನೊಂದು ಸೈಡ್ ಕೂಡ ಹಾಗೇನೆ ಮಾರ್ಕ್ ಹಾಕಬೇಕು. ಈ ರೀತಿ ಇನ್ ಸೈಡ್ ಕೂಡ ಮಾರ್ಕನ್ನು ಹಾಕಬೇಕು. ಉದ್ದ 5 ಇಂಚಿದೆ. ನಾವು ಮೊದಲು ಇಲ್ಲೊಂದು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕಬೇಕು. ನಂತರ ನಾವು ಸ್ಲೀವ್ನ ಉದ್ದ 5 ಇಂಚಿದೆ, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು 6 ಇಂಚ್ಗೆ ಮಾರ್ಕನ್ನು ಹಾಕಬೇಕು. ಇದಕ್ಕೆ ನಾವು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕಬೇಕು. ನಾವು ಮೇಲ್ಗಡೆಯಿಂದ ಕೆಳಗಡೆಗೆ ಡೌನ್ ಆಗಿ 3 ಇಂಚ್ಗೆ ಮಾರ್ಕನ್ನು ಆರ್ಮೋಲ್ ಡೌನಿಂಗನ್ನು ಹಾಕಬೇಕು. ನಾವಿಲ್ಲಿ ಕಂಕ್ಳಿಗೆ ನಾವು 7.5 ಇಂಚು, ಕಂಕ್ಳು ಸುತ್ತಳತೆ 15.5 ಇಂಚಿದೆ. ಅದನ್ನು ನಾವು ಯಾವ ರೀತಿ ಮಾರ್ಕ್ ಹಾಕೋದು ಅಂದರೆ ಅದರಲ್ಲಿ ನಾವು ಅರ್ಧವನ್ನು ಮಾಡಬೇಕು.
7¾ ಇಂಚ್ ಬರುತ್ತೆ. ನಾವು 7¾ ಇಂಚ್ಗೆ ಇಲ್ಲಿ ಮಾರ್ಕನ್ನು ಹಾಕಬೇಕು. ಇಲ್ಲಿ ನಾವು ಸ್ಲೀವನ್ನು ಜಾಯಿಂಟಿಂಗ್ಗೆ ಸಾಲ್ಟೇಜ್ ಆಗ್ತೈತೆ, ಅದಕ್ಕೆ ನಾನು ಸ್ವಲ್ಪ ಇದನ್ನು ಮುಂದೆ ಹಾಕತ್ತೀನಿ. ಇಲ್ಲಿ ನಾವು 2 ಇಂಚು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕನ್ನು ಹಾಕಿ ನಾವು ಇಲ್ಲಿಂದ ಇಲ್ಲಿಗೆ ಒಂದು ಮಾರ್ಕನ್ನು ಹಾಕಬೇಕು. ಕಟ್ ಮಾಡಪ್ಪ. ಆಯಿತಾ? ಇಲ್ಲಿಂದ ನಾವು ಇಲ್ಲಿಗೆ ಒಂದು ಮಾರ್ಕನ್ನು ಅಳತೆ ಮಾಡ್ಕೋಬೇಕು. 7¾ ಇಂಚಿದೆ. 7¾ ಇಂಚ್ಗೆ ಒಂದು ಮಾರ್ಕನ್ನು ಹಾಕೊಂಡ ನಂತರ ಇದನ್ನು ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕಬೇಕು. ಈಗ ನಾವು ಇಲ್ಲಿ 1.5 ಇಂಚ್ಗೆ ಮಾರ್ಕನ್ನು ಹಾಕಬೇಕು. ನಂತರ ಇದನ್ನು ನಾವು ಇಲ್ಲಿ ಶೇಪನ್ನು ತಗೋಬೇಕು. ಈ ಶೇಪನ್ನು ನಾವು ಈಸಿಯಾಗಿ ಹಾಕಬಹುದು. ಈ ರೀತಿ ಶೇಪನ್ನು ಹಾಕಬೇಕು. ನಾವು ಈ ಶೇಪನ್ನು ಹಾಕೊಂಡ ನಂತರ ನಾವು ಅಳತೆಯನ್ನು ಮಾಡ್ಕೋಬೇಕು, ಮಾರ್ಕನ್ನು ಹಾಕಬೇಕು. ಫ್ರಂಟ್ ಸೈಡ್ಗೆ ನಾವು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ಗೆ ಮಾರ್ಕ್ ಹಾಕಬೇಕು. ನಾವು ಇದನ್ನು ಈ ಶೇಪಿಂದ ಈ ಶೇಪನ್ನು ಸೇರಿಸಬೇಕು. ಮತ್ತು ಇಲ್ಲಿಂದ ಇಲ್ಲಿಗೆ ನೀಟಾಗಿ ಶೇಪನ್ನು ನೀಟಾಗಿ ಈ ರೀತಿ ತಗೋಬೇಕು. ನೆಕ್ಸ್ಟು ನಾವು ಇಲ್ಲಿ ಅರ್ಧ ಇಂಚು ಡೌನ್ಗೆ ಮಾರ್ಕನ್ನು ಹಾಕಬೇಕು. ಈ ಡೌನ್ಗೆ ಈ ರೀತಿ ಸೇರಿಸ್ಬೇಕಿದು. ಕಟ್ ಮಾಡಿ. ಆ ವಿಡಿಯೋದಲ್ಲಿ ಅಷ್ಟು ಬಂದಂಗೆ. ತೋಳನ್ನ ಅಗಲ 5.5 ಇಂಚಿದೆ. ನಾವು ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚು ಮೇಲ್ಗಡೆಗೆ ನಾವು 5.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕಬೇಕು. ಮಾರ್ಜಿನ್ಗೋಸ್ಕರ 2 ಇಂಚು. ಈಗ ಇದನ್ನು ನಾವು ಮಾರ್ಕನ್ನು ಹಾಕಬೇಕು. ಈಗ ಇದನ್ನು ನೆಕ್ಸ್ಟು ನಾವು ಕಟಿಂಗನ್ನು ಮಾಡ್ಕೋಬೇಕು. ಈ ರೀತಿ ನ್ಯಾಚನ್ನು ನಾವು ಹಾಕಬೇಕು.
ನಾವು ಫ್ರಂಟ್ ಸೈಡು ಈ ರೀತಿ ಮಾರ್ಕನ್ನು ನಾವು ಹಾಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಫ್ರಂಟ್ ಸೈಡ್ ನಾವು ಒಂದು ನ್ಯಾಚನ್ನು ಹಿಂಗೆ ಹಾಕಬೇಕು. ಈ ರೀತಿ ನ್ಯಾಚ್ ಹಾಕೊಳ್ಳೋದು ನಾವು ಫ್ರಂಟ್ ಸೈಡು ಅಂತ ಗೊತ್ತಾಗುತ್ತೆ. ಇದನ್ನು ನಾವು ಶೇಪನ್ನು ನೀಟಾಗಿ ನಾವು ತಗೋಬೇಕು. ಇದಿಷ್ಟು ಸ್ಲೀವ್ ಕಟಿಂಗು. ಈಗ ನಾವು ಫ್ರಂಟು, ಬ್ಯಾಕು ಮತ್ತು ಸ್ಲೀವ್ ಕಟಿಂಗು ಎರಡು ಕೂಡ ಕಟಿಂಗ್ ಆಗಿದೆ. ನಾನು ಈ ವಿಡಿಯೋದಲ್ಲಿ 32 ಇಂಚಸ್ನ ಯಾವ ರೀತಿ ಮಾರ್ಕ್ ಮಾಡಿ ಕಟಿಂಗ್ ಮಾಡೋದು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.